ಕೋಲಾರ ಸರ್ಕಾರಿ ಗೋಮಾಳದಲ್ಲಿ ಖಾತೆ ಮಾಡಿಕೊಟ್ಟು ಮನೆ ನಿರ್ಮಾಣಕ್ಕೆ ಪರವಾನಗಿ ನೀಡುವುದನ್ನು ರದ್ದುಗೊಳಿಸುವಂತೆ ಕೋಲಾರ ತಾಲ್ಲೂಕು ಗುಟ್ಟಹಳ್ಳಿ ಗ್ರಾಮಸ್ಥರು ಅರಾಭಿಕೊತ್ತನೂರು ಗ್ರಾಮ ಪಂಚಾಯತಿ ಎದುರು ಪ್ರತಿಭಟನೆ ನಡೆಸಿದರು. ಗ್ರಾಮದ ಸರ್ವೆ ನಂಬರ್ ನಾಲ್ಕು ರಲ್ಲಿ ಎರಡು ಗೋಮಾಳ ಜಮೀನು ಇದ್ದು, ಒಂದು ಅಂಗಡಿಯಷ್ಟು ಜಮೀನನ್ನು ಸರ್ಕಾರಿ ಶಾಲೆಯ ಮೈದಾನಕ್ಕೆ ನೀಡುವಂತೆ ಗ್ರಾಮಸ್ಥರು ಒತ್ತಾಯಿಸಿದರು. ಆಟದ ಮೈದಾನಕ್ಕೆ ಇಟ್ಟಿದ್ದ ಜಾಗವನ್ನು ಗ್ರಾಮದ ಲಕ್ಷ್ಮಮ್ಮ ಎಂಬವರು ಅಕ್ರಮವಾಗಿ ಗ್ರಾಮ ಪಂಚಾಯತಿ ವತಿಯಿಂದ ಮಂಜೂರು ಮಾಡಿಸಿಕೊಂಡು ಮನೆ ಕಟ್ಟಲಾಗುತ್ತಿದೆ. ಕೊಡಲೆ ಖಾತೆಯನ್ನು ರದ್ದುಗೊಳಿಸುವಂತೆ ಗ್ರಾಮ ಪಂಚಾಯತಿ ಸದಸ್ಯ ನಂದೀಶಪ್ಪ ಅಧಿಕಾರಿಗಳು ಒತ್ತಾಯಿಸಿದರು. ಇದೇ ವೇಳೆ ವಿವಾದಿತ ಸ್ಥಳದಲ್ಲಿ ಮನೆ ನಿರ್ಮಾಣ ಮಾಡುತ್ತಿರುವ ಲಕ್ಷ್ಮಮ್ಮ ಕುಟುಂಬಕ್ಕೆ ಆಗಮಿಸಿ ಪ್ರತಿಭಟನಾಕಾರರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಸೇರಿದಂತೆ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಎದುರಾಳಿಯಾಗಿ ನಿಂತಿದ್ದ ದ್ವೇಷವನ್ನು ಇಟ್ಟುಕೊಂಡು ಮನೆ ನಿರ್ಮಾಣಕ್ಕೆ ಗ್ರಾಮ ಪಂಚಾಯತಿ ಸದಸ್ಯ ನಂದೀಶಪ್ಪ ವಿನಾಕಾರಣ ಅಡ್ಡಿಪಡಿಸುತ್ತಿದ್ದಾರೆ ಎಂದು ಲಕ್ಷ್ಮಮ್ಮ ಕುಟುಂಬಸ್ಥರು ಆರೋಪಿಸಿದ್ದಾರೆ. ಗ್ರಾಮ ಪಂಚಾಯತಿ ವತಿಯಿಂದ ಎರಡು ಸಾವಿರದ ಹದಿನೈದು ರಲ್ಲಿ ಮನೆ ಕಟ್ಟಿಕೊಳ್ಳಲು ನಿವೇಶನ ಮಂಜೂರಾತಿ ಆಗಿದ್ದು, ಪಂಚಾಯತಿ ವತಿಯಿಂದ ಒಂಬತ್ತು ಭಾಗಿಸು ಹತ್ತು ದಾಖಲೆ ಕೊಡಲಾಗಿದೆ. ಅದರಂತೆ ಎರಡು ಸಾವಿರದ ಹದಿನೇಳು ರಲ್ಲಿ ನಿವೇಶನದಲ್ಲಿ ಮನೆ ಕಟ್ಟಿಕೊಳ್ಳಲು ಸರ್ಕಾರದಿಂದ ಮನೆ ಸಹ ಮಂಜೂರಾಗಿದೆ. ಮನೆ ನಿರ್ಮಾಣಕ್ಕೆ ಮೂವತ್ತೇಳು ಸಾವಿರ ಹಣ ಕೂಡ ಸರ್ಕಾರದಿಂದ ಬಂದಿದೆ. ಎರಡನೇ ಕಂತಿನಲ್ಲಿ ಮನೆ ನಿರ್ಮಾಣ ಮಾಡಲು ಸರ್ಕಾರದ ಬಾಕಿ ಹಣ ಬಂದ ಹಿನ್ನೆಲೆ ಈಗ ಮನೆ ಕಟ್ಟಲು ಮುಂದಾದ ಗ್ರಾಮ ಪಂಚಾಯತಿ ಸದಸ್ಯ ನಂದೀಶಪ್ಪ ಎಂಬವರು ಮನೆ ಕಟ್ಟದಂತೆ ನಮ್ಮ ಮೇಲೆ ದೌರ್ಜನ್ಯ ನಡೆಸುತ್ತಿದ್ದಾರೆ. ಕಳೆದ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ನಂದೀಶಪ್ಪ ಎದುರು ನನ್ನ ದೊಡ್ಡ ಮಗ ಎದುರಾಳಿಯಾಗಿ ಚುನಾವಣೆಗೆ ನಿಂತಿದ್ದರು. ಇದೇ ದ್ವೇಷವಾಗಿ ಇಟ್ಟುಕೊಂಡು ಮನೆ ನಿರ್ಮಾಣ ಮಾಡದಂತೆ ದೌರ್ಜನ್ಯ ನಡೆಸಿ ತೊಂದರೆ ನೀಡುತ್ತಿದ್ದಾರೆ. ನಿವೇಶನ ಮಂಜೂರಾತಿ ಪತ್ರ, ಮನೆ ನಿರ್ಮಾಣಕ್ಕೆ ಸರ್ಕಾರ ನೀಡಿರುವ ದಾಖಲೆಗಳು ನಮ್ಮ ಬಳಿ ಇದ್ದರೂ ನಾವು ನಿರ್ಮಾಣ ಮಾಡುತ್ತಿರುವ ಮನೆಯ ಜಾಗ ಸರ್ಕಾರದ ಜಾಗ ಹೇಳಿ ವಿನಾಕಾರಣ ತೊಂದರೆ ಮನೆ ನಿರ್ಮಾಣ ಮಾಡದಂತೆ ಬೆದರಿಕೆ ಹಾಕಿರುವ ಅಧಿಕಾರಿಗಳು ಸ್ಥಳ ಹಾಗೂ ದಾಖಲೆಗಳ ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ಳಲಿ, ಯಾರು ತಪ್ಪು ಇದ್ದಾರೆ ಅವರ ವಿರುದ್ಧ ಕ್ರಮ ಕೈಗೊಳ್ಳಲಿ ಎಂದರು. ಮಂಜೂರು ಮಾಡಿಸಿಕೊಂಡಿದ್ದಾರೆ. ಆದರೆ ರಾಜಕೀಯ ದ್ವೇಷಕ್ಕಾಗಿ ನಮ್ಮ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ನಡೆಸುತ್ತಿದ್ದಾರೆ ಎಂದು ಲಕ್ಷ್ಮಮ್ಮ ಕುಟುಂಬಸ್ಥರು ಆರೋಪಿಸಿದರು.
ಅವರ ವಿರುದ್ಧ ಹೋರಾಟಗಾರರಿಗೆ ತಪ್ಪು ಮಾಹಿತಿಯನ್ನು ಕೊಟ್ಟು ಇವತ್ತು ಪ್ರತಿಭಟನೆ ಮಾಡಿದ್ದಾರೆ. ನಾನು ಈ ಮೂಲಕ ತಮ್ಮಲ್ಲಿ ನಿಮ್ಮ ಮುಖಾಂತರ ನಾನು ಮನವಿ ಮಾಡ್ಕೊಳ್ಳೋದೇನೆಂದರೆ, ಒಬ್ಬ ಗ್ರಾಮ ಒಬ್ಬ ವಿಭಾಗ ಮಟ್ಟದ ಸದಸ್ಯನಾಗಿ ಇವತ್ತೇನು ಹೋಟೆಲಿನಲ್ಲಿ ಪಾಯ ಹಾಕೊಂಡು ನಿರ್ಮಾಣ ಮಾಡ್ತಾರೆ, ಅವ್ರಿಗೆ ಯಾವುದೇ ರೀತಿ ತೊಂದರೆ ಕೊಡ್ಬಾರ್ದು. ಅವ್ರಿಗೇನು ದಾಖಲೆ ಆಗಿದೆ ಆ ದಾಖಲೆ ಮುಖಾಂತರ ಅವ್ರು ಮನೆ ಕೊಡೋದಕ್ಕೆ ನೀವೆಲ್ಲ ಸಹಕರಿಸ್ಬೇಕಂತೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲ ಮಾಡಿಸಿದ್ರೆ ಬಿಡ್ರಿ.
ಕೊಟ್ಟಿದೆ. ಆ ಕೊಟ್ಟರು ಕೂಡ ಮತ್ತೆ ಇದು ಸ್ಕೂಲ್ ಫೀಲ್ಡ್ಗೆ ಸ್ಕೂಲ್ ಫೀಲ್ಡ್ಗೆ ಅಂತೇಳಿ ಬಂದಾಗ ಅದು ಹೆಂಗಿದೆ ತೊಂದರೆ ಕೊಡ್ತಾರೆ ಇವರು?
ಈಗ ಅವ ನೀವೊಂದು ಅರವತ್ತಾರು ಸೈಟ್ ಮಾಡಿರೋ ನಿಮ್ಗೆ ಕೊಟ್ಟಿಲ್ಲ ಯಾರಿಗಿಲ್ಲ.
ಹಂಗಲ್ಲ ಅಣ್ಣ.
ಕೊಟ್ಟಿಲ್ಲ.
ಒಂದೇ ಸೈಡ್ ಇದ್ದಾರೆ, ಮೂರ್ ಮೂರ್ ಜನ ಅಣ್ಣ ತಮ್ಮರು ಒಂದೇ ಸೈಡ್ ಇದ್ದಾರೆ ಇವಾಗಲೂ.
ಸ್ಕೂಲ್ ಫೀಲ್ಡ್ ಏನಪ್ಪ, ಸ್ಕೂಲ್ ಫೀಲ್ಡ್ ಏನಪ್ಪ, ಸ್ಕೂಲ್ ಫೀಲ್ಡ್ ಇಪ್ಪತ್ತೆರಡರಲ್ಲಿ ಕೊಟ್ಟಿರೋದು ಹತ್ತು ಹತ್ತೈದರಲ್ಲಿ ಆಗಿದೆಯಲ್ಲ ಖಾತೆ. ಇಪ್ಪತ್ತೆರಡರಾಗ ಅರ್ಜಿ ಕೊಟ್ಬಿಟ್ಟು ಅವ್ನ ಕಟ್ಟಿರೋ ಮನೆಗೆ ಹೋಗ್ಬಿಟ್ಟು, ಖಾತೆ ಆಗಿರೋ ಮನೆಗೆ ಹೋಗ್ಬಿಟ್ಟು ಫೀಲ್ಡ್ ಕೊಡೋದ್ರೆ ಬೇರೆ ಜಾಗ ಇಲ್ವಾ?
ಅದ್ಯಾವ ನ್ಯಾಯ?
ಅವ್ರು ಕಟ್ಟಿರೋ ಜಾಗದಲ್ಲಿ ಬೇಕು ಅಂದ್ರೆ ಹೆಂಗೆ ಅಣ್ಣ ನೀನು?
ಸ್ಕೂಲ್ ಫೀಲ್ಡ್ಗೆ ಅಂತ ಹೇಳಿ ಮಾರ್ಕ್ ಮಾಡಿದ್ರಲ್ಲ, ಅವ್ನು ಕಟ್ತಾ ಇದ್ದಾನೆ ಅಂತ ಅಪವಾದ.
ಸ್ಪಾಟ್ ನೋಡಿ, ಸ್ಪಾಟ್ ನೋಡಿ, ಸುಳ್ಳು ಮಾತು.
ಪಿಕ್ಚರ್ ಹೇಳ್ತಾರಲ್ಲ, ಆ ತರ ಮಾಡಕ್ಕೆ.
ಸ್ಪಾಟ್
ಅಲ್ಲಿವರೆಗೂ ನೀವೇನು ಮಾಡ್ಬೇಡ್ರಪ್ಪ, ಸುಮ್ಮನೆ.
ದಾಖಲೆ
ಒಂದು ದಿವಸ ಮಳೆ ಬಂದ್ರೆ
ಕರೆಕ್ಟ್ ಮಾತಾಡ್ತಿದ್ಯಾ?
ಏ ನೋಡಪ್ಪ, ಇವಾಗ ಅಧ್ಯಕ್ಷರೇ, ಈಗ ಇಲ್ಲಿ ಏ ನಾನು ಏ,
ಮನೆ ನೋಡೋಣ, ಹೆಂಗ್ ಸೋರ್ತದೆ ಮನೆ, ಮಳೆ ಬಿದ್ರೆ ನೋಡೋಣ.
ಈಗ ನಾನು ಬಡವರ ನನಗೇನಂತಂದ್ರೆ ಸ್ಕೂಲ್ ಫೀಲ್ಡ್ಗೆ ಒಂದ್ ಎಕರೆ ಬಿಟ್ಟು ಉಳಿದಿದ್ದನ್ನ ನೀವ್ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ.
ನನ್ ಮನೆ ನೋಡ್ರಿ.
ನೀವು ಅದು ಮಾಡ್ಕೊಡ್ರಿ, ನಾವು ಗಾಡಿ ಕೇಳಿಲ್ಲ,
ದಾಖಲೆ ಮಾಡ್ಕೊಡಿ, ನಮ್ಗೆ ಬೇಕಾಗಿಲ್ಲ.
ನೀವು ಸರ್ವೆ ಮಾಡಕ್ ಹೋದಾಗ ಈ ಮನೆಗಳು ಬಿಟ್ಬಿಟ್ಟು ಅಳತೆ ಮಾಡ್ತೀವಿ ಸರ್.
ನಾನು ಬರ್ತೀನಿ. ನಾನು ಬರ್ತೀನಿ.
ಈಗ ನಮ್ಮೂರಲ್ಲಿ ಸ್ಕೂಲ್ ಆಗೋ ಜಾಗನೇ ಒಂದೇ ಮೂವತ್ತೆಂಟು ಎಕರೆ ಮೂರು ಗುಂಟೆ ಇದೆ.
ಮಾಡಿ, ನಮ್ಗೆ ತೊಂದ್ರೆ ಇಲ್ಲ.
ಮಾಡ್ರಿ.
ಅವ್ರು ದುಡ್ಡು ಮಾಡ್ಕೊಳ್ಳಿ.
ಈಗ ಹಂಗ ಮಾಡಕ್ಕಾಗುತ್ತೆ ಇವ್ರು?
ಬನ್ನಿ ಸರ್, ನೀವು ಬನ್ನಿ, ಇವ್ ಟಿವಿನವರು ಬನ್ನಿ, ಇನ್ಸ್ಪೆಕ್ಷನ್, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ.
ಸ್ಕೂಲ್ ಫೀಲ್ಡ್ ಆಗಿರೋ ಅರ್ಜಿ ಹಾಕಿ ಯಾರು?
ಇದು ಸ್ಕೂಲ್ ಫೀಲ್ಡ್ಗೆ ಅರ್ಜಿ ಹಾಕಿರ್ತಕ್ಕಂಥದ್ದು ಎಲ್ಲೇ ದಾಖಲೆ ಇದೆ ಇದೆ.
ಯಾವ ಸಾಲಿನಲ್ಲಿ?
ಇದೆ, ಇದೆ. ಯಾ-
ಟೀಚರ್ ಇಲ್ಲೇ ಕೇಳಿ, ಶಾಲಾ ಮುಖ್ಯ ಮುಖ್ಯೋಪಾಧ್ಯಾಯರು ಮತ್ತೆ ನಮ್ಮ ಪಿ ಡಿ ಒ ಆಫೀಸ್, ನಮ್ಮ ಇಲ್ಲಿ ಪಿ ಡಿ ಒ ಅವರು ಕೂಡ ನನಗೆ ಅರ್ಜಿ ಅರ್ಜಿ ಬರೆದು ಕೊಟ್ಟಿದ್ದಾರೆ ತಹಸೀಲ್ದಾರ್ ಅವರಿಗೆ. ಪಿ ಡಿ ಅವ್ರದ್ದು ಕೊಟ್ಟಿದ್ದಾರೆ.
ಯಾವ- ಯಾವ ಕೊಟ್ಟಿದ್ದಾರೆ?
ಪಿ ಡಿ ಅದೇ ಎಲ್ಲಪ್ಪ ದಾಖಲೆ?
ಇವ್ರಿಗೆ ಇವ್ರ ಖಾತೆ ಆಗಿರೋದು ಯಾವಲ್ಲಿ?
ಎರಡ್ ಸಾವಿರದ ಇಪ್ಪತ್ತೆರಡು.
ಇಪ್ಪತ್ತೆರಡು ಇವ್ರಿಗೆ ಹಾಕಿದ್ರು ಖಾತೆ ಆಗಿರೋದಲ್ಲಿ ಎರಡ್ ಸಾವಿರದ ಹದಿನೈದರಲ್ಲಿ ಆಗಿದೆ. ಲೈಸೆನ್ಸ್ ತಗೊಂಡಿದ್ದಾರೆ, ಮನೆ ತಗೊಂಡಿದ್ದಾರೆ, ಹಾಕಿದ್ದಾರೆ, ಬಿಲ್ ತಗೊಂಡಿದ್ದಾರೆ.
ಪಾಯ
ಖಾತೆನೇ ಆಗಿದ್ದಲ್ಲ. ಇವಾಗ ನಮ್ಮ ಮಕ್ಕಳಿಗೆ ಹಾಕ್ರೆ, ನಮ್ಮ ಗುಂದ ಹಾಕ್ರೆ ಮಾಡ್ರೆ ನಾವೇನ್ ಮಾಡೋದು?
ನಿಮ್ಮೆಲ್ಲರ ಮುಂದೆ ಒಂದು ರಿಕ್ವೆಸ್ಟ್ ಸರ್.
ಮಾಡಿದಾರಲ್ಲ, ಸರ್ವೆ ಮಾಡಿದಾರಲ್ಲ, ಮಾರ್ಕ್ ಮಾಡಿದಾರಲ್ಲ.
ಅಲ್ಲ, ಸರ್ವೆ ಮಾಡಕ್ ಮನೆ ಪಾಯ ಇಲ್ಲ.
ಮಾರ್ಕ್ ಸುಳ್ಳು ಸರ್ ಅದೆಲ್ಲ ರವಣ ಸುಳ್ಳು. ಸರ್ವೇಯರ್ ಕೋರ್ಟ್ ವರ್ಗು ಪೋయింది, ಸರ್ವೇಯರ್ ಆ ತಹಸೀಲ್ದಾರ್ ಕೋರ್ಟ್ ವರ್ಗು ಪೋయింది.
ಅವ್ರು ಮೆಂಬರ್ ಮಾತಾಡ್ತಾರೆ.
ಅದು ಸರ್ವೆ ಮಾಡಿದ್ದಾರೆ.
ಹಾ, ಅದು ಕೇಳಿ ಸರ್.
ಫೈಲ್ ಪುಟ್ ಅಪ್ ಮಾಡಿದ್ದಾರೆ.
ರೆಕಾರ್ಡ್ ಆಗಿದೆಯಾ? ರೆಕಾರ್ಡ್ ಆಗಿದೆಯಾ?
ದಾಖಲೆ ಕೊಡಿ, ಕೊಡಿ.
ಆಗಿ ಎ ಸಿ ಅವ್ರ ಹತ್ರ ಇದೆ ಈಗ ಫೈಲು.
ಏನು?
ಮಂಜೂರಾತಿಗೆ.
ರೆಕಾರ್ಡ್ ಹಾಕ್ ಮೊದಲು ಇವ್ರು ದಾಖಲೆ ಆಗಿದೆಯಲ್ಲ.
ಮಂಜೂರ್ ಅಲ್ಲಲ್ಲ, ಇದು ಮೊದಲು ಸ್ಕೂಲ್ ಫೀಲ್ಡ್ಗೆ
ಸರ್ ರವಣ, ಬಂದು ಸ್ಪಾಟ್ ನೋಡಿ, ಸ್ಪಾಟ್ ನೋಡಿ ನೀವು. ಪ್ರ- ಪ್ರತಿಯೊಬ್ರು ಬಂದು
ಅವರೊಬ್ಬರ ಮೇಲೆ
ಸರ್, ಅದು ಸರ್ ನ್ಯಾಯ. ಅದು ಅದು ಮಾಡಿ, ಅದ್ನ ಹಂಗ್ ಮಾಡಿ, ಎಲ್ಲರೂ ಕ್ಯಾನ್ಸಲ್ ಮಾಡಿ ಸರ್.
ರವೀಣ,
ಅಲ್ಲ, ಈಗ
ದಯವಿಟ್ಟು ಈಗ ರವೀಣ, ಏ ಉಂಡಪ್ಪ, ನೀವು ನಮ್ಮ ಬ್ರದರು, ನೀವು ಹೋರಾಟಗಾರರು.